ಸುಮಾರು 2.25 ಕೋಟಿಗೂ ಹೆಚ್ಚು ಮೊತ್ತದ ಭೂಮಿ ಪೂಜೆ ಮತ್ತು ಉದ್ಘಾಟನೆಯನ್ನು ಮಾಡಿರ್ತೇವೆ. ಗುಣಮಟ್ಟದ ಕಾಮಗಾರಿಯನ್ನು ಮಾಡಿ ಆದಷ್ಟು ಬೇಗ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಗುತ್ತಿಗೆದಾರರಿಗೆ ತಿಳಿಸಿದ್ದೀನಿ.
ಸ್ತ್ರೀಶಕ್ತಿ ಭವನದ
ಶಕ್ತಿ ಭವನ ಎಲ್ಲೆಲ್ಲಿ ಕೇಳ್ತಾ ಇದ್ದಾರೆ, ಅದನ್ನ 100ಕ್ಕೆ 100 ನಾನು ಅನುದಾನ ಕೊಟ್ಟು ಶ್ರೀಶಕ್ತಿ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ನಾನು ಸಹಕಾರವನ್ನ ಕೊಡ್ತಾ ಇದ್ದೀನಿ. 30 ವರ್ಷದ ಭಾರ ನಿಮಗೆ ಗೊತ್ತು. ಈ ಕ್ಷೇತ್ರ ತೀರಾ ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿದೆ. ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿರ್ತಕ್ಕಂಥ ಹಿಂದಿನ ಶಾಸಕರ ನಿರ್ಲಕ್ಷ್ಯದಿಂದ ಇವತ್ತು ನನ್ನ ಮೇಲೆ ಜಾಸ್ತಿ ಜವಾಬ್ದಾರಿ ಆಗಿದೆ. ಅದೆಲ್ಲವನ್ನು ಹಂತ ಹಂತವಾಗಿ ಮುಗಿಸೋಂಥ ಕೆಲಸವನ್ನ ಮಾಡ್ತೇನೆ. BMRCL ಅಧಿಕಾರಿಗಳ ಜೊತೆ ನಾನು ಭೇಟಿ ಮಾಡಿ, ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ತಿಳಿಸ್ತೀನಿ. ಸಾರ್ವಜನಿಕರ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ನಾನು ಅದನ್ನು ಮಾಡಿಸ್ತೀನಿ. ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸಾಧ್ಯ ಇದ್ರೆ ಮಾಡಿಸ್ತೀನಿ.
ಸರ್, ಮೊನ್ನೆ
ಸೋಲೂರು ಹೋಬಳಿಲಿ 6 ಕೋಟಿ 25 ಲಕ್ಷದ ಅಭಿವೃದ್ಧಿ ಕಾಮಗಾರಿಗೆ ಸೋಮವಾರ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇನೆ. ಪಂಚಾಯತಿಗೆ ಸುಸಜ್ಜಿತವಾದಂಥ ಕಟ್ಟಡ ಇರಲಿಲ್ಲ, ಜಾಗ ಇರಲಿಲ್ಲ. ಸೋಲೂರು ಹೋಬಳಿ ಕೇಂದ್ರ ಸ್ಥಾನದ ಪಂಚಾಯತಿ ಬಹಳ ಚಿಕ್ಕದಾಗಿತ್ತು. ಮತ್ತೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆಗದು ಹೋಗ್ತಕ್ಕಂಥ ಅದು ಒಂದು ಹೋಬಳಿ ಕೇಂದ್ರ ಸ್ಥಾನ. ಹಾಗಾಗಿ ನನ್ನ ಮುಖಂಡರು ಬಹಳ ವಿಶೇಷವಾಗಿ ಬಾಬಣ್ಣವರು, ಗಂಗರಂಗಣ್ಣವರು ಆ ಭಾಗದಲ್ಲಿ ಎಲ್ಲ ನನಗೆ ಬಹಳ ವಿನಂತಿಯನ್ನ ಮಾಡಿದರು. ಹಾಗೆ ನಾನು ಮುತುವರ್ಜಿಯನ್ನು ವಹಿಸಿ ಸುಮಾರು 10 ಕೋಟಿ ವೆಚ್ಚದ 30 ಕುಂಟೆ ರೇಷ್ಮೆ ಇಲಾಖೆ ಜಾಗವನ್ನ ಮಂಜೂರು ಮಾಡಿಸಿ ಇಲಾಖೆಗೆ ಹಸ್ತಾಂತರ ಮಾಡಿದ್ದೇನೆ. ಅದ್ರ ಜೊತೆಗೆ ಸೋಲೂರು ಹೋಬಳಿ ಇನ್ನೇನು ಸೇರ್ಪಡೆ ಆಗ್ತಿದೆ ಅಂತ ಹೇಳಿದ್ರೆ ಸೇರ್ಪಡೆ ಆಗೋಗಿದೆ. ಆಡಳಿತಾತ್ಮಕವಾಗಿ ಅದನ್ನು ಶಿಫ್ಟ್ ಆಗಬೇಕು. ಆಡಳಿತಾತ್ಮಕವಾಗಿ ಜಿಲ್ಲಾಧಿಕಾರಿಗಳ ಸಭೆ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಸಭೆಯನ್ನ ನೆಲಮಂಗಲ ತಾಲೂಕು ಕಚೇರಿಯಲ್ಲೇ ಮಾಡಿ ಅದನ್ನ ಪೂರ್ತಿ ಆಡಳಿತ ಯಂತ್ರಕ್ಕೆ ಚಾಲನೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ.